ಎಲ್ಲ ನನ್ನ ಹನುಮನಹಳ್ಳಿಯ ಗ್ರಾಮಸ್ಥರು, ವಿಶೇಷವಾಗಿ ನನ್ನ ಖುಷಿ ತರ್ತಕ್ಕಂಥ ವಿಷಯ ಏನಂತಂದ್ರೆ, ಯಾವ ಊರಲ್ಲಿ ನಾವು ದಲಿತರು ಮತ್ತು ನಮ್ಮ ಇತರೆ ಜಾತಿಯ ನಾವು ಒಡನಾಟವನ್ನ ಯಾವತ್ತು ಹೊಂದಿರ್ತೀವಿ, ಯಾವ ಊರಲ್ಲಿ ಬಾಮ ಬಾಮೈದ ಅಣ್ಣ ತಮ್ಮಂದು ಬಂಧವನ್ನು ಬೆಳೆಸ್ಕೊಂತೀವಿ, ಆ ಆ ಊರು ತುಂಬ ಚೆನ್ನಾಗಿರ್ತದೆ. ಬಹುಶಃ ನಾನು ಈ ಊರಲ್ಲಿ ಅದನ್ನ ಕಾಣ್ತಾ ಇದ್ದೀನಿ. ಇವತ್ತು ನಮ್ಮ ಊರಿನ ಕೆಲವರೆಲ್ಲ ಸೇರಿ ಅಂಬೇಡ್ಕರ್ ಭವನ ಮಾಡಿಕೊಡಿ ಅಂತ ಬೇರೆಯವ್ರು ಕೇಳೋದು ನನಗೆ ಎಷ್ಟು ಖುಷಿ ತರ್ತಕ್ಕಂಥ ವಿಷಯ. ಅರ್ಥ ಆಯ್ತಾ? ಆದಷ್ಟು ಬೇಗ ಅಂಬೇಡ್ಕರ್ ಭವನವನ್ನ ನಾನು ಮಾಡ್ಕೊಡ್ತೀನಿ. ಈಗಾಗಲೇ ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರು ಸುಮಾರು ದಿವಸದ ಹೇಳಿದ್ದಾರೆ, ಮಾಡಲೇಬೇಕು ಮಾಡಲೇಬೇಕಂತ. ನೆಕ್ಸ್ಟ್ ಕೋಟಾದಲ್ಲಿ ಬರ್ತಕ್ಕಂಥ ನೆಕ್ಸ್ಟ್ ಕೋಟಾದಲ್ಲಿ ಖಂಡಿತವಾಗಿ ನಾನು ಮಾಡ್ಕೊಡ್ತೀನಿ. ಒಂದು ಇದಕ್ಕೆ ಎಸ್ಟಿಮೇಷನ್ ಹಾಕ್ಬೇಕು ನೀವು, ಯಾಕಂದ್ರೆ ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಎಸ್ಟಿಮೇಷನ್ ಹಾಕ್ಬೇಕು, ಹೌದಲ್ಲ? ಎಸ್ಟಿಮೇಷನ್ ಹಾಕಿ ನಮ್ಮ ನಾಯಕರ ಜೊತೆ ಕೂತ್ ಮಾತಾಡಿ ನನ್ನ ಕೈಲಾಗಿರ್ತಕ್ಕಂಥ ಸಹಾಯನ ಮಾಡಿ ಖಂಡಿತವಾಗ್ಲೂ ನಾನು ನೆರವೇರಿಸ್ಕೊಡ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಓಕೆ, ಎಲ್ಲ ನಿಮ್ಮ ಪ್ರೀ ಅದು ನಾವು ಮಾಡೋಕ್ಕಾಗಲ್ಲ. ಮುಜರಾಯಿ ಇಲಾಖೆ ನಾನು ಮಾಡಿಸ್ತಾ ಇದ್ದೆ. ಮುಜರಾಯಿ ಇಲಾಖೆ ಸಂಬಂಧಪಡೋದ್ರಿಂದ ನೀವು ಮಾಡಿಸ್ದಂಗೆ ಇನ್ನು ನನ್ನ ನಾಯಕ ಆಲ್ರೆಡಿ ಡಿಸ್ಕಸ್ ಮಾಡಿದ್ದಾರೆ. ಮುಜರಾಯಿ ಇಲಾಖೆ ಆದ್ರೆ ನಾನು ಕಳಿಸ್ಬೋದು, ಅದು ಗೌರ್ಮೆಂಟಿಂದ. ಇದು ಮುಜರಾಯಿ ಇಲಾಖೆ ಅಲ್ವಲ್ಲ, ಅದನ್ನ ಕಳಿಸ್ಲಿಕ್ಕೆ ಬರೋದಿಲ್ಲ, ನೀವೇ ನನಗೆ ಹೇಳಬೇಕಾಗುತ್ತೆ. ಸೊ ಅದರಿಂದ ನಾನು ಮಾಡಿಸಿ ಖಂಡಿತವಾಗ್ಲೂ ಹನುಮನಹಳ್ಳಿಯವ್ರನ್ನ ನಾನು ನಿಮ್ಮನ್ನ ಪ್ರತಿ ವರ್ಷ ಹೆಂಗೆ ಓಂ ಶಕ್ತಿ ಕಳಿಸಿ ಉಳಿಸ್ಕೊಂತ ಇದ್ದೇನೆ, ಇದು ವರ್ಷ ಕೂಡ ಉಳಿಸ್ಕೊಂತೀನಿ ಅಂತ ನಾನು ಮಾತು ಕೊಟ್ಟು ಹೋಗ್ತಿದ್ದೀನಿ. ಅಲ್ಲ, ಒಳ್ಳೇದಾಗಲಿ.
ಇನ್ನೇನ ಮಾತಾಡಂಗ ಮಾತಾಡಿದ್ರೆ ಒಂದ್ ನಿಮಿಷ.